ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ವಚನ ಸಾಹಿತ್ಯ ಒಂದು ಅನನ್ಯ ಮತ್ತು ಪ್ರಬಲ ಸಾಹಿತ್ಯ ಪ್ರಕಾರವಾಗಿದ್ದು, ಹನ್ನೆರಡನೇ ಶತಮಾನದ ಶಿವಶರಣರು ರಚಿಸಿದ ನುಡಿ ಮುಕ್ತಕಗಳಾಗಿವೆ. ವಚನ ಸಾಹಿತ್ಯವು ಆಧ್ಯಾತ್ಮಿಕತೆ, ಸಮಾಜದ ಸುಧಾರಣೆ ಮತ್ತು ಅನುಭವ ಶ್ರದ್ಧೆಯ ಆಳವಾದ ಚಿಂತನೆಗಳನ್ನು ಪ್ರತಿಬಿಂಬಿಸುತ್ತವೆ. ಆತ್ಮಶೋಧನೆ, ಆತ್ಮ ಸಾಕ್ಷಾತ್ಕಾರದ ಪರಿಕಲ್ಪನೆಗಳನ್ನು ಸ್ಪಷ್ಟಪಡಿಸುತ್ತವೆ. ಸಮಾಜದಲ್ಲಿರುವ ಜಾತಿ, ವರ್ಣ, ವರ್ಗ, ಲಿಂಗಭೇದ ಇವುಗಳನ್ನು ತಮ್ಮ ವಚನಗಳ ಮೂಲಕ ಧಿಕ್ಕರಿಸಿ ಸಮಾನತೆಯ ಸಮಾಜವನ್ನು ತರಲು ಬಯಸಿದರು. ಕಪಟ ಧಾರ್ಮಿಕ ಆಚರಣೆಗಳನ್ನು ಖಂಡಿಸಿದರು. ಅಂಧಾನುಕರಣೆಯನ್ನು ತೀವ್ರವಾಗಿ ವಿರೋಧಿಸಿ ವಿಶ್ಲೇಷಣೆ ಮಾಡಿದರು. ಬಾಹ್ಯ ಆಚರಣೆಗಳಿಗಿಂತ ಆಂತರಂಗಿಕ ಶುದ್ಧತ್ವವೇ ಬಹಳ ಮುಖ್ಯ ಎಂದು ಸಾರಿದರು. ಕಾಯಕ, ದಾಸೋಹ, ಭಕ್ತಿ ಇವುಗಳ ಮೂಲಕ ವ್ಯಕ್ತಿಯು ಶ್ರೇಷ್ಠತೆಯೆಡೆಗೆ ಸಾಗಬಹುದು ಎನ್ನುವ ಪ್ರಬಲ ಸಂದೇಶವನ್ನು ವಚನಗಳ ಮೂಲಕ ಸಾರಿದರು. ಶರಣರು ಕಾಯಕ ಮತ್ತು ದಾಸೋಹವನ್ನು ಒಂದು ಪೂಜೆಯಾಗಿ ತೆಗೆದುಕೊಂಡು ಅದರ ಮೂಲಕ ಸಮಾಜದಲ್ಲಿ ಸಮಾನತೆಯನ್ನು ತರಲು ಪ್ರಯತ್ನ ಮಾಡಿದರು. ಎಲ್ಲೋ ದೇವರನ್ನು ಹುಡುಕುವುದರ ಬದಲು ಮಾಡುವ ಕೆಲಸದಲ್ಲಿ ದೇವರನ್ನು ಕಾಣಲು ತಿಳಿಸಿದರು. ಕಾಯಕವೇ ಕೈಲಾಸ ಎನ್ನುವ ಶ್ರೇಷ್ಠ ತತ್ವವನ್ನು ಜಗಕ್ಕೆ ನೀಡಿದರು. ವಚನ ಸಾಹಿತ್ಯವು ಶರಣರು ಭಾರತೀಯ ಆಧ್ಯಾತ್ಮಿಕ ಸಾಹಿತ್ಯಕ್ಕೆ ನೀಡಿದಂತಹ ಒಂದು ಅತ್ಯಮೂಲ್ಯ ಕೊಡುಗೆಯಾಗಿದೆ. ಈ ಸಾಹಿತ್ಯವನ್ನು ಅಭ್ಯಾಸ ಮಾಡಿ ಅದರಂತೆ ಸಾಗಿದರೆ ಶ್ರೇಷ್ಠ ವ್ಯಕ್ತಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಇಂತಹ ಅಪೂರ್ವ ಹಾಗೂ ಮಹತ್ಕಾರ್ಯದಲ್ಲಿ ತೊಡಗಿ ತಮ್ಮ ಉದ್ದೇಶ ಸಾಧನೆಗಾಗಿ ಜೀವನವನ್ನು ಮುಡಿಪಾಗಿಟ್ಟು ಜಡ್ಡುಗಟ್ಟಿದ ಸಮಾಜಕ್ಕೆ ಹೊಸ ರೂಪ ನೀಡಿದ ಕೀರ್ತಿಗೆ ಅಂದಿನ ಶಿವಶರಣರು ಪಾತ್ರರಾಗಿದ್ದಾರೆ. ಕರ್ನಾಟಕದ ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಕ್ಷೇತ್ರಗಳಲ್ಲಿ ಶರಣರು ಮಾಡಿದಂತಹ ಸಾಧನೆ, ಅವರು ನೀಡಿದಂತಹ ಕೊಡುಗೆ, ಉಂಟು ಮಾಡಿದಂತಹ ಬದಲಾವಣೆಗಳು ನಿಜವಾಗಲೂ ಆಶ್ಚರ್ಯಕರವಾಗಿದೆ, ಮಹತ್ವದ್ದಾಗಿದೆ. ಇದು ಕೇವಲ ಕರ್ನಾಟಕದ ಚರಿತ್ರೆಯಲ್ಲಿ ಮಾತ್ರವಲ್ಲ, ಭಾರತದ ಇತಿಹಾಸದಲ್ಲೇ ತಮ್ಮ ಛಾಪನ್ನು ಮೂಡಿಸಿದೆ. ನಾವು ಇಂದಿನ Nudi sanchike ಎಪ್ಪತ್ತೊಂಬತ್ತರಲ್ಲಿ ಉಳಿ ಉಮೇಶ್ವರ ಚಿಕ್ಕಯ್ಯನವರ ವಚನಗಳ ಬಗ್ಗೆ ತಿಳಿಯಲು ಪ್ರಯತ್ನ ಮಾಡೋಣ. ಶರಣ ಚಿಕ್ಕಯ್ಯನವರು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ದೇವರಗುಡಿ ಗ್ರಾಮದವರೆಂದು ತಿಳಿದು ಬರುತ್ತದೆ. ಈ ಗ್ರಾಮದಲ್ಲಿ ಉಳಿ ಉಮೇಶ್ವರ ದೇವಸ್ಥಾನವಿದೆ. ಅಲ್ಲಿನ ಶಾಸನದಲ್ಲಿ ಚಿಕ್ಕ ಎನ್ನುವಂತಹ ಹೆಸರಿದ್ದು, ಅದು ಹನ್ನೆರಡನೇ ಶತಮಾನದ ಚಿಕ್ಕಯ್ಯನ ಹೆಸರೇ ಇರಬೇಕೆಂದು ಸಂಶೋಧಕರ ಅಭಿಪ್ರಾಯವಾಗಿದೆ. ಅಲ್ಲಿನ ಶಿಲಾಶಾಸನಗಳ ಪ್ರಕಾರ ಶರಣ ಚಿಕ್ಕಯ್ಯನವರು ಕಾಳಮುಖ ಶೈವ ಆಚಾರ್ಯರೆಂದು ತಿಳಿದು ಬರುತ್ತದೆ. ಪ್ರಸ್ತುತ ಇವರ ಹನ್ನೆರಡು ವಚನಗಳು ಮಾತ್ರ ದೊರೆತಿದ್ದು, ಸಮಗ್ರ ವಚನ ಸಂಪುಟದಲ್ಲಿ ಬರುವಂತಹ ಸಂಕೀರ್ಣ ವಚನ ಸಂಪುಟ ಒಂದರಲ್ಲಿ ಡಾಕ್ಟರ್ ಎಂ ಎಂ ಕಲಬುರ್ಗಿರವರು ಅವುಗಳನ್ನು ಸಂಪಾದನೆ ಮಾಡಿ ಓದುಗರಿಗೆ ನೀಡಿದ್ದಾರೆ. ಶರಣ ಚಿಕ್ಕಯ್ಯನವರ ವಚನಗಳಲ್ಲಿ ಭಗವಂತನನ್ನು ಕೂಡಲು ಅತ್ಯಂತ ವಿಧೇಯರಾಗಿ ಭಗವಂತನಲ್ಲಿ ಪ್ರಾರ್ಥಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಇವರ ವಚನಗಳಲ್ಲಿ ಮಹಾದೇವಿ ಅಕ್ಕನವರು ಹೇಗೆ ಮಲ್ಲಿಕಾರ್ಜುನನು ಗಂಡನನ್ನಾಗಿ ಪಡೆಯಲು ತಮ್ಮ ಆರ್ದ್ರತೆಯನ್ನು ತಮ್ಮ ವಚನಗಳಲ್ಲಿ ತೋರಿಸಿದ್ದಾರೋ ಅದೇ ರೀತಿ ಇವರ ವಚನಗಳಲ್ಲಿ ನಾವು ಕಾಣಬಹುದಾಗಿದೆ. ಇವರ ವಚನಗಳಲ್ಲಿ ಧಾರ್ಮಿಕ ತಾತ್ವಿಕತೆ ಇರದಿದ್ದರೂ ಭಗವಂತನನ್ನು ಒಲಿಸಿಕೊಳ್ಳಲು ಶ್ರದ್ಧೆ, ನಿಷ್ಠೆ, ಭಕ್ತಿ, ವಿಶ್ವಾಸ, ಶರಣು ಭಾವ ಇವು ಬಹಳ ಮುಖ್ಯ ಎನ್ನುವುದನ್ನು ವಚನಗಳಲ್ಲಿ ಕಾಣಬಹುದಾಗಿದೆ. ಇವರ ವಚನಗಳು ಅತ್ಯಂತ ಸರಳವಾಗಿದ್ದು ಭಾವ ತುಂಬಿದ, ಹೃದಯ ತುಂಬಿದ ಮಾತುಗಳಾಗಿವೆ. ಇಂದು ನಾವು ಶರಣ ಉಳಿ ಉಮೇಶ್ವರ ಚಿಕ್ಕಯ್ಯನವರ ವಚನಗಳಲ್ಲಿ ಕೆಲವು ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಒಂದು ವಚನ ಹೀಗಿದೆ: ಅಸ್ಥಿ ಚರ್ಮ ಮಾಂಸ ರಕ್ತ ಖಂಡದ ಚೀಲ ಬಾತೆ ಗೊಟ್ಟೆಡೊಲ ನಾನೆಂತು ಸಲಹುವೆನಯ್ಯ, ನಾನೆಂತು ಸಲಹುವೆನಯ್ಯ. ಉರುಳಿಲ್ಲದಿ ದೇಹ ಸಂಸಾರ ಎಂದಿಂಗೆ ನಾನಿದ ಹೊತ್ತು ತೊಳಲುವುದೇ ಬಿಡುವೆನಯ್ಯ ಬಿಡುವೆನಯ್ಯ.
ಎಂದಿಂಗೆ ನಾನಿದರ ಸಂಶಯವನ್ ಅಳಿವೆನಯ್ಯ, ಸಂಶಯವನ್ ಅಳಿವೆನಯ್ಯ. ಎಡಹಿ ಕೊಡ ನೀರೊಳಗೆ ಒಡೆದಂತೆ ಎನ್ನೊಡಲೊಡೆದು ನಿಮ್ಮೊಳೆಂದು ನೆರವೆನೋ, ನಿಮ್ಮೊಳೆಂದು ನೆರವೆನೋ ಉಳಿಯುಮೇಶ್ವರ. ಮನುಷ್ಯ ತನ್ನ ದೇಹವನ್ನು ಸಾಕಿ ಸಲಹಲು ಹುಟ್ಟಿರುವ ಹಾಗೆ ನಡೆದುಕೊಳ್ಳುತ್ತಿರುವುದನ್ನು ನಾವು ಕಾಣಬಹುದಾಗಿದೆ. ಆದರೆ ಇಲ್ಲಿ ಶರಣ ಚಿಕ್ಕಯ್ಯನವರು ಹೇಳುತ್ತಾರೆ, ಈ ದೇಹದಲ್ಲಿರುವ ರಕ್ತ, ಮೂಳೆ, ಮಾಂಸಗಳಿಂದ ಕೂಡಿದ ದೇಹವನ್ನು ಸಾಕಲು ಈ ಭೂಮಿಯಲ್ಲಿ ನಾನು ಹುಟ್ಟಿ ಬಂದಿಲ್ಲ. ಹಾಗಾಗಿ ಈ ಕಾರ್ಯದಿಂದ ಎನ್ನನ್ನು ದೂರ ಮಾಡಿ ಸಲಹು ಸಲಹು ಎಂದು ಬೇಡಿಕೊಳ್ಳುತ್ತಾರೆ. ಅಂತೆಯೇ ಸಂಸಾರ ಎನ್ನುವುದನ್ನು ಹೊತ್ತುಕೊಂಡು ಬಳಲಿ ತೊಳಲುವುದಕ್ಕಾಗಿಯೂ ಕೂಡ ನಾನು ಈ ಜಗತ್ತಿಗೆ ಬಂದಿಲ್ಲ ಎನ್ನುತ್ತಾರೆ. ಈ ಸಂಸಾರದ ದುಂದುಗದಿಂದ ಏನನ್ನು ಕಾಪಾಡು ಕಾಪಾಡು ಎಂದು ಬೇಡಿಕೊಳ್ಳುತ್ತಾರೆ. ಕೊನೆಯದಾಗಿ ಹೇಳುತ್ತಾರೆ, ಕೊಡ ಒಡೆದಾಗ ಅಂದರೆ ಬಿಂದಿಗೆ ಒಡೆದಾಗ ನೀರು ಹೊರಬಂದು ಭೂಮಿ ತಾಯಿಯನ್ನು ಅಪ್ಪಿಕೊಂಡು ಅದರೊಳಗೆ ಲೀನವಾಗುವಂತೆ ನನ್ನೊಡಲು ಒಡೆದು ನಿಮ್ಮೊಳಗೆ ಯಾವಾಗ ಸೇರುವೆನೋ ಎಂದು ಕಾತುರದಿಂದ ಕಾಯುತ್ತಿರುವೆ ಕಾಯುತ್ತಿರುವೆ ಎನ್ನುತ್ತಾರೆ. ಹೀಗೆ ಹೇಳುವ ಮೂಲಕ ಕೇವಲ ದೇಹವನ್ನು ಸಾಕಿ ಸಲಹಲಿಕ್ಕಾಗಿ, ಸಂಸಾರವನ್ನು ನಡೆಸಲಿಕ್ಕಾಗಿ ನಾನು ಈ ಜಗತ್ತಿಗೆ ಬಂದಿಲ್ಲ. ಭಗವಂತನೆಡೆಗೆ ಅಂದರೆ ಭಗವಂತನ ಗುಣಗಳನ್ನು ನಮ್ಮಲ್ಲಿ ರೂಢಿಸಿಕೊಂಡು ಸಮಾಜದ ಒಳಿತಿಗಾಗಿ ಶ್ರಮಿಸುವಡೆಗೆ ಸಾಗುವುದಕ್ಕಾಗಿ ನಾವು ಬಂದಿದ್ದೇವೆ, ಈ ಜಗಕ್ಕೆ ಬಂದಿರುವುದು ಎಂದು ಬಿಡುತ್ತಾರೆ. ಮತ್ತೊಂದು ವಚನವನ್ನು ಗಮನಿಸೋಣ. ಆನು ಭಕ್ತ ಆನು ಶರಣ ಆನು ಲಿಂಗೈಕ್ಯನೆಂದೊಡೆ ಲಿಂಗವು ನಗದೆ, ಪಂಚೇಂದ್ರಿಯಂಗಳು ನಗವೆ, ಹರಿಷಡ್ವರ್ಗಗಳು ಅವು ನಗವೆ, ಎನ್ನ ತನುವಿನೊಳಗಣ ಸತ್ವ ರಜ ತಮೋಗುಣಗಳು ನಗವೆ. ಎಳೆಯ ಹೇಳು, ಉಳಿಯುಮೇಶ್ವರ ಹೇಳು. ಎಂತಹ ಮಾತುಗಳು! ಈ ವಚನ ನೇರವಾಗಿ ಅರ್ಥವಾಗಿ ಬಿಡುತ್ತದೆ. ಇಲ್ಲಿ ಹೇಗೆ ಬಸವಣ್ಣನವರು ಪ್ರತಿಯೊಂದು ವಚನವನ್ನು ಕೂಡ ನಾನು ಸರಿಯಿಲ್ಲ, ನಾನೊಬ್ಬ ಸಾಮಾನ್ಯ ಮನುಷ್ಯ, ನನ್ನಲ್ಲಿಯೇ ದೋಷವಿದೆ, ನನ್ನ ದೋಷವನ್ನು ಸರಿಪಡಿಸು, ಹೀಗೆಲ್ಲ ದೋಷಗಳು ನನ್ನಲ್ಲಿದೆ, ಅದನ್ನು ಸರಿಪಡಿಸು ಸರಿಪಡಿಸು, ನನ್ನನ್ನು ನಿನ್ನೆಡೆಗೆ ಕೊಂಡೊಯ್ಯು, ಹೀಗೆ ಹೇಳುವುದನ್ನು ನಾವು ಅವರ ವಚನಗಳಲ್ಲಿ ಕಾಣುತ್ತೇವೆ. ಅವರು ಪ್ರತಿಯೊಂದನ್ನು ಕೂಡ ಇತರರನ್ನು ದೋಷಿಸದೆ, ಇತರರಲ್ಲಿ ತಪ್ಪಿದೆ ಎಂದು ಹೇಳದೆ, ಎಲ್ಲವನ್ನೂ ನನ್ನಲ್ಲೇ ಇದೆ ಎಂದು ಹೇಳುತ್ತಾ ವಚನ ಸಾಗುವುದನ್ನು ಕಾಣುತ್ತೇವೆ. ಹೌದು, ಇದೇ ರೀತಿ ಇಲ್ಲಿಯೂ ಕೂಡ ಶರಣ ಚಿಕ್ಕಯ್ಯನವರು ಹೇಳುತ್ತಾರೆ, ನನ್ನೊಳಗೆ ಉತ್ತಮ ಗುಣಗಳಿಲ್ಲದೆ ಕೇವಲ ನಾನು ಭಕ್ತ, ನಾನು ಶರಣ, ನಾನು ಲಿಂಗದ ಭಕ್ತ ಎಂದರೆ ಆ ಲಿಂಗವು ತನ್ನಲ್ಲೇ ತಾನು ನಗುವುದಿಲ್ಲವೇ ಎಂದು ಕೇಳಿಕೊಳ್ಳುತ್ತಾರೆ. ಎನ್ನಲ್ಲಿರುವ ಪಂಚೇಂದ್ರಿಯಗಳು ಬಯಸಬಾರದ್ದನ್ನು ಬಯಸುತ್ತಾ ಅದನ್ನು ಗಳಿಸಿಕೊಳ್ಳಲು ಹಾತೊರೆಯುತ್ತಾ ಇವೆ. ಆದರೆ ಅವು ಅತ್ಯಂತ ಶುದ್ಧ ಎಂದು ಹೇಳಿಕೊಂಡರೆ ಆ ಇಂದ್ರಿಯಗಳು ತಮ್ಮಲ್ಲೇ ತಾವು ನಗದೆಯೇ ಇರುತ್ತವೆಯೋ ಎಂದು ಹೇಳಿಕೊಳ್ಳುತ್ತಾರೆ. ಕಾಮ ಕ್ರೋಧಾದಿಗಳು ದೇಹದಲ್ಲಿ ತುಂಬಿ ತಮ್ಮ ಪ್ರಭಾವವನ್ನು ತೋರಿಸುತ್ತಿರುವಾಗ ನನ್ನಲ್ಲಿನ ಅರಿಷಡ್ವರ್ಗಗಳು ಶಾಂತವಾಗಿವೆ, ಸಂತೃಪ್ತವಾಗಿವೆ ಎಂದರೆ ಆ ಅರಿಷಡ್ವರ್ಗಗಳೇ ನಗದೇ ಇರವೇ ಎನ್ನುತ್ತಾರೆ. ಎಂತಹ ಮಾತು! ಅಂತೆಯೇ ಸತ್ವ ಗುಣ, ರಜೋಗುಣ, ತಮೋ ಗುಣಗಳು ಈ ಎಲ್ಲ ವಿಚಿತ್ರವ ಕಂಡು ತಮೋಗುಣ ನಗದೇ ಇರಲಾರದೆ ಎನ್ನುತ್ತದೆ. ಹೀಗೆ ಹೇಳುವ ಮೂಲಕ ಶರಣ ಉಳಿ ಉಮೇಶ್ವರ ಚಿಕ್ಕಯ್ಯನವರು ತಮ್ಮ ವಚನದ ಮೂಲಕ ಅರಿಷಡ್ವರಂಗಗಳು, ಕಾಮಕ್ರೋಧಾದಿಗಳು ಈ ದೇಹದಲ್ಲಿ ತಾಂಡವವಾಡುತ್ತಿರುವಾಗ ಆನು ಶರಣ ಭಕ್ತ ಎಂದರೆ ಅದು ಹೇಗೆ ಸಾಧ್ಯ? ಅದಕ್ಕೆ ಪರಮಾತ್ಮ ನಗದೇ ಇರುವನೇ ಎಂದು ಹೇಳುವ ಮೂಲಕ ನೈತಿಕತೆಯೇ ಧಾರ್ಮಿಕತೆಗೆ ಮೂಲ ಎನ್ನುವುದನ್ನು ವಚನದ ಮೂಲಕ ತಿಳಿಸಿದ್ದಾರೆ. ತಮ್ಮ ಒಂದು ವಚನದಲ್ಲಿ ಶರಣ ಚಿಕ್ಕಯ್ಯನವರು ಶರಣರನ್ನು ತಮ್ಮ ವಚನದಲ್ಲಿ ಸ್ಮರಣೆ ಮಾಡಿಕೊಂಡಿದ್ದಾರೆ. ವಚನ ಹೀಗಿದೆ: ಎನ್ನಂತರಂಗದ ಜ್ಯೋತಿಯೇ ಬಸವಣ್ಣನಯ್ಯ, ಎನ್ನ ಬಹಿರಂಗದ ಜ್ಯೋತಿಯೇ ಚನ್ನ ಬಸವಣ್ಣನಯ್ಯ, ಎನ್ನ ಸರ್ವಾಂಗದ ಜ್ಯೋತಿಯೇ ಪ್ರಭುದೇವರಯ್ಯ, ಇಂತಿವರ ಶ್ರೀ ಪಾದದಲ್ಲಿ ಉರಿ ಕರ್ಪೂರ ಸಂಯೋಗದಂತೆ ಬೆರೆಸಿದೆನಯ್ಯ ಬೆರೆಸಿದೆನಯ್ಯ ಉಳಿ ಉಮೇಶ್ವರ. ಇಲ್ಲಿ ಚಿಕ್ಕಯ್ಯನವರು ಹೇಳುತ್ತಾರೆ, ಬಸವಣ್ಣನವರು ಎನ್ನ ಅಂತರಂಗದ ಕೊಳೆಯನ್ನು ಕಳೆದು ಬೆಳಕನ್ನು ಹೊರಹೊಮ್ಮಿಸಿದರು. ಹಾಗೆಯೇ ಚನ್ನ ಬಸವಣ್ಣನವರು ಎನ್ನ ಬಹಿರಂಗದ ಕಲ್ಮಶವನ್ನು ತೊಳೆದು ಶುದ್ಧ ಮಾಡಿದರು ಎನ್ನುತ್ತಾರೆ. ಹೀಗೆ ಶುದ್ಧಗೊಂಡ ಎನ್ನ ಅಂತರಂಗ ಬಹಿರಂಗದಲ್ಲಿ ಪ್ರಭುದೇವರು ಜ್ಞಾನದ ಬೆಳಕನ್ನು ತುಂಬಿ ತೊಳಗಿ ಬೆಳಗಿಸಿದರು ಎನ್ನುತ್ತಾರೆ. ಹೀಗೆ ಶರಣರ ನಡೆ, ಅವರ ನುಡಿ, ಅವರ ಆಚಾರ ವಿಚಾರ ಕ್ರಿಯೆ ಜ್ಞಾನ ಸಮನ್ವಯಗಳೊಡನೆ ಬೆರೆತಾಗ ಹೇಗೆ ಕರ್ಪೂರ ಏನನ್ನು ಉಳಿಸದೆ ಅಗ್ನಿಯ ಜೊತೆ ಬೆರೆತು ತನ್ನನ್ನು ತಾನು ಇಲ್ಲವಾಗಿಸಿಕೊಳ್ಳುತ್ತದೋ ಅದೇ ರೀತಿ ಭಗವಂತನಲ್ಲಿ ಲೀನಗೊಂಡ ದೇಹ ತನ್ನ ಸತ್ವ ರಜತಮೋ ಗುಣಗಳನ್ನು ಅಳಿದು ತ್ರಿಗುಣಾತೀತಗೊಳ್ಳಬೇಕು ಎನ್ನುತ್ತಾರೆ ಉಳಿಯುಮೇಶ್ವರ ಚಿಕ್ಕಯ್ಯನವರು.
ಚಿಕ್ಕಯ್ಯನವರ ವಚನಗಳು ಕೆಲವು ಕಡೆ ಭಾವಗೀತೆಯಂತೆ ಇರುವುದನ್ನು ನಾವು ಕಾಣಬಹುದಾಗಿದೆ. ಒಂದು ವಚನ ಹೀಗಿದೆ: ಎನ್ನ ಮನವ ಮಂಚವ ಮಾಡಿ ತನುವ ಪಚ್ಚಡಿಸುವೆ ಬಾರಯ್ಯ ಬಾರಯ್ಯ, ಎನ್ನ ಅಂತರಂಗದಲ್ಲಿಪ್ಪೆ ಬಾರಯ್ಯ ಬಾರಯ್ಯ, ಎನ್ನ ಬಹಿರಂಗದಲ್ಲಿಪ್ಪೆ ಬಾರಯ್ಯ ಬಾರಯ್ಯ, ಎನ್ನ ಶಿವಲಿಂಗ ದೇವನೇ ಬಾರಯ್ಯ ಬಾರಯ್ಯ, ಎನ್ನ ಭಕ್ತ ವತ್ಸಲನೇ ಬಾರಯ್ಯ ಬಾರಯ್ಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಕರೆವೆನು ಉಳಿ ಉಮೇಶ್ವರ ಲಿಂಗವೇ ಬಾರಯ್ಯ ಬಾರಯ್ಯ. ಇಲ್ಲಿ ಶರಣ ಚಿಕ್ಕಯ್ಯನವರು ಹೇಳುವುದನ್ನು ಕೇಳಿದರೆ ಎಷ್ಟು ಭಕ್ತಿ ಭಾವ ಅವರಲ್ಲಿ ಮೂಡಿ ಬಂದಿದೆ. ಇಂತಹ ಭಕ್ತಿಯೇ ಭಗವಂತನನ್ನು ಒಲಿಸಲು ಬೇಕಾದದ್ದು. ಅವರು ಹೇಳುತ್ತಾರೆ, ಎನ್ನ ಮನಸ್ಸನ್ನು ಮಲಗುವ ಮಂಚವ ಮಾಡಿ ನೀ ಅದರಲ್ಲಿ ಮಲಗಿ ನಿದ್ರೆ ಮಾಡುವ ಎಂದು ಭಗವಂತನನ್ನ ಧೀನತೆಯಿಂದ ಕರೆಯುತ್ತಾರೆ. ಎನ್ನ ಅಂತರಂಗದಲ್ಲಿರುವ ಚತುಷ್ಕರಣಗಳಾದಂತಹ ಮನಬುದ್ಧಿ ಚಿತ್ತ ಅಹಂಕಾರಗಳನ್ನು ಮತ್ತು ಬಹಿರಂಗದಲ್ಲಿರುವ ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮಗಳೆಂಬ ಪಂಚೇಂದ್ರಿಯಗಳನ್ನು, ಕಾಲು ಕೈ ಬಾಯಿ ಗುದ ಗುಹೆಗಳೆಂಬ ಕರ್ಮೇಂದ್ರಿಯಗಳನ್ನು ನಿನಗಾಗಿ ಅತ್ಯಂತ ಶುದ್ಧ ನಿರ್ಮಲವ ಮಾಡಿಟ್ಟುಕೊಂಡಿದ್ದೇನೆ. ನೀನದರಲ್ಲಿ ಆರಾಮದಾಯಕವಾಗಿ ನೆಲೆಸಬಹುದು, ಬಂದು ನೆಲೆಸು. ಎಂತಹ ಮನವಿ ಚಿಕ್ಕಯ್ಯನವರದು. ಕೊನೆಯ ಸಾಲುಗಳಂತೂ ಅಕ್ಕ ಮಹಾದೇವಿಯು ಚಿಲಿಪಿಲಿ ಎಂದಾಡುವ ಗಿಳಿಗಳೇ, ಎನ್ನ ಚನ್ನಮಲ್ಲಿಕಾರ್ಜುನನ ನೋಡಿದಿರಾ ನೋಡಿದಿರಾ ಎನ್ನುವ ನಿರ್ಮಲ ಭಾವದಂತಿದೆ. ಅವರು ಹೇಳುತ್ತಾರೆ, ಎನ್ನ ಶಿವಲಿಂಗ ದೇವನೇ ಭಾರಯ್ಯ, ಎನ್ನ ಭಕ್ತ ವತ್ಸಲನೇ ಭಾರಯ್ಯ, ನಿನ್ನನ್ನು ಸದಾ ಓಂ ನಮಃ ಶಿವಾಯ ಎನ್ನುವ ಷಡಕ್ಷರ ಮಂತ್ರದಿಂದ ಕರೆಯುತ್ತಿರುವೆ ಬಾರಯ್ಯ ಬಾರಯ್ಯ ಯಾ ಉಳಿಯುಮೇಶ್ವರ ಲಿಂಗವೇ ಬಾರಯ್ಯ ಎಂದು ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಕರೆದಿರುವುದನ್ನು ನಾವು ವಚನದಲ್ಲಿ ಕಾಣಬಹುದಾಗಿದೆ. ಪ್ರಸ್ತುತ ಸಮಾಜದಲ್ಲಿ ಇಂತಹ ಪ್ರಾರ್ಥನೆ ಬಹಳ ಕಡಿಮೆ. ಏಕೆಂದರೆ ತನುಮನ ಭಾವ ಶುದ್ಧವಿಲ್ಲ. ಕೇವಲ ಗುಡಿಗುಂಡಾರಗಳಿಗೆ ಹೋಗಿ ಅಲ್ಲಿರುವ ಭಗವಂತನಲ್ಲಿ ಏನನ್ನಾದರೂ ಕೇಳುವ ಭಾವ ಮಾತ್ರವಿದೆ. ಕೆಲವರು ಅಂಗದ ಮೇಲೆ ಲಿಂಗವನ್ನು ಧರಿಸಿರಬಹುದು, ಅದು ಕೂಡ ಯಾಂತ್ರಿಕವಾದ ಪೂಜೆಗಾಗಿ ಎನ್ನಬಹುದು. ಕೆಲವರು ಧರಿಸಿಯೂ ಭಗವಂತನ ಗುಣಗಳನ್ನು ಪಾಲಿಸದೆ ದುರಾಚಾರಿಗಳಿರುವುದನ್ನು ಕಾಣಬಹುದು. ಇದು ಧರ್ಮಕ್ಕೆ ಅಪಚಾರವೆಸಗಿದಂತೆ. ಇದನ್ನು ಸಮಾಜದವರು ಅರಿಯಬೇಕು. ಆಗ ಮಾತ್ರ ಧರ್ಮ ಶುದ್ಧವಾಗಿ, ಅದು ಶುದ್ಧ ಧರ್ಮವಾಗಿ ಉಳಿಯಲು ಸಾಧ್ಯ. ಇರಲಿ, ಮತ್ತೊಂದು ಭಾವ ತುಂಬಿದ ವಚನವನ್ನು ಗಮನಿಸೋಣ.
ಎಲು ಒಡೆದು ತನು ಕರಗಿ ಮನವು ಜಜ್ಜರಂಭೋಗಿ ಲಿಂಗದಲ್ಲಿ ನೀರು ನೀರಾಗಿ ಬೆರಸಲಿಬೇಕು, ಜಂಗಮದಲ್ಲಿ ವಾರಿಕಲ್ಲಾಗಿ ಕರಗಲಿಸಬೇಕು. ಸರ್ವಾಂಗ ಪುಳಕಗಳೊಡೆದು ಕಡಲುಗಳಾಗಿ ನಿರ್ವಾಣ ನಿಜ ಪದವೆಂದಪ್ಪುದೋ ಉಳಿಯುಮೇಶ್ವರ ಉಳಿಯುಮೇಶ್ವರ. ಶರಣ ಉಳಿಯುಮೇಶ್ವರ ಚಿಕ್ಕಯ್ಯನವರು ಹೇಳುತ್ತಾರೆ, ಭಗವಂತನ ಶಕ್ತಿ ನಮ್ಮ ದೇಹದಲ್ಲಿ ಅರಿಯುವಂತೆ ಮಾಡಿಕೊಳ್ಳಲು ನಮ್ಮ ದೇಹದಲ್ಲಿನ ನರನಾಡಿಗಳು, ಮೂಳೆ ಮಾಂಸಗಳು ಇವುಗಳೆಲ್ಲವನ್ನು ಮರೆತು ಸಂಪೂರ್ಣ ಶರೀರವನ್ನೇ ಅವನ ಮುಂದಿರಿಸಬೇಕು. ಮನಸ್ಸಿನಲ್ಲಿರುವಂತಹ ಎಲ್ಲ ವಿಕಲತೆಯನ್ನು ಹೋಗಿಸಿ ಶಾಂತವಾಗಿಸಬೇಕು. ಸದಾ ಅವನನ್ನು ನೆನೆಯುವಂತೆ ಶರೀರವನ್ನು ನೀರಿನಂತೆ ಮೃದಿ ಮಾಡಿಬಿಡಬೇಕು ಎನ್ನುತ್ತಾರೆ. ಜಂಗಮದಲ್ಲಿ ಅಂದರೆ ಭಗವಂತನು ನೀಡಿದ ಈ ಪ್ರಕೃತಿಯಲ್ಲಿ ಅಂದರೆ ಪ್ರಾಣಿ, ಪಕ್ಷಿ, ನದಿ, ಸಾಗರ, ಬೆಟ್ಟ, ಗುಡ್ಡ ಇವುಗಳನ್ನು ಸದಾ ಕಾಪಾಡಬೇಕೆಂಬ ಹಂಬಲ ಇರಬೇಕು. ಇರುವವನಲ್ಲಿ ನಮ್ಮನ್ನು ನಾವು ಹೇಗೆ ವಾರಿಕಲ್ಲು ಅಂದರೆ ಮಂಜುಗೆಡ್ಡೆ ಸೂರ್ಯನ ಬೆಳಕಿಗೆ ಕರಗಿ ನೀರಾಗಿ ಸೂರ್ಯನ ಕಿರಣಗಳಲ್ಲಿ ಲೀನಗೊಂಡು ವಾರಿಕಲ್ಲು ತನ್ನ ಇರುವಿಕೆಯನ್ನು ಕಳೆದುಕೊಳ್ಳುತ್ತದೋ ಹಾಗೆ ಜಂಗಮದಲ್ಲಿ ತನುಮನ ಭಾವಂಗಳು, ಸತ್ವ ರಜೋ ತಮೋ ಗುಣಗಳು, ಮನಬುದ್ಧಿ ಚಿತ್ತ ಅಹಂಕಾರಗಳು ಕರಗಿ ನೀರಾಗಿ ಹರಿದು ಬೆರೆಯಬೇಕು ಎಂದು ಬಿಡುತ್ತಾರೆ. ಹೀಗೆ ಸರ್ವಾಂಗಗಳು ಭಗವಂತನಿಗಾಗಿ ಸಮುದ್ರ ಹೇಗೆ ವಿಶಾಲವಾದಂತಹ ಜಾಗದಲ್ಲಿ ಇನ್ನು ಮುಂದೆ ನೆಲವೇ ಇಲ್ಲವೇನೋ ಎನ್ನುವ ಹಾಗೆ ತನ್ನನ್ನು ತಾನು ಚಾಚಿಕೊಂಡಿರುತ್ತದೋ ಹಾಗೆ ನಮ್ಮನ್ನು ನಾವು ಭಗವಂತನಿಗೆ ಚಾಚಿಕೊಳ್ಳಬೇಕು ಎನ್ನುತ್ತಾರೆ. ಆಗ ನಿಜ ಪದ ಎಮಗೆ ದೊರೆಯುತ್ತದೆ. ಅಂತಹ ನಿಜ ಪದಕ್ಕಾಗಿ ನಾನು ಕಾಯುತ್ತಿದ್ದೇನೆ, ಎನಗೆ ದೊರಕಿಸಿಕೊಡುವೆಯಾ ಉಳಿ ಉಮೇಶ್ವರ, ಎನಗೆ ದೊರಕಿಸಿಕೊಡುವೆಯಾ ಎಂದು ಬೇಡಿಕೊಳ್ಳುತ್ತಾರೆ. ಎಂತಹ ಆರ್ದ್ರತೆಯ ವಚನ, ಎಂತಹ ಭಾವ ಶರಣ ಚಿಕ್ಕಯ್ಯನವರದು. ಅವರ ವಚನ ಕೇಳುತ್ತಿದ್ದರೆ, ವಚನವನ್ನು ಹೇಳುತ್ತಿದ್ದರೆ ಹೃದಯ ತುಂಬಿ ಬರುತ್ತದೆ. ಮುಂದಿನ ವಚನದೆಡೆಗೆ ಹೋಗೋಣ. ಅವರು ಹೇಳುತ್ತಾರೆ, ಒಂದು ಯೋನಿಯಲ್ಲಿ ಬಂದ ದುಃಖವ ನಾನು ಎಂದೆಂದಿಗೂ ಕಳೆಯಲಾರೆ. ಇನ್ನು ಎಂಬತ್ತು ನಾಲ್ಕು ಲಕ್ಷವೆಂದರೆ ನಾನಿನ್ನೇವೆನಯ್ಯ, ನಾನಿನ್ನೇವೆನಯ್ಯ. ಒಂದು ಅರಿಯದ ಶಿಶು ನಾನು, ನೊಂದೆನಯ್ಯ ನೊಂದೆನಯ್ಯ. ಎನ್ನ ಕಂದ ಬಾ ಎಂದು ಕಂಬನಿಯ ತೊಡೆದೆತ್ತಿ ಆನಂದದಿಂದ ಕಂಡೆರೆ ಉಳಿಯುಮೇಶ್ವರ ಉಳಿಯುಮೇಶ್ವರ.
ಇಲ್ಲಿ ಚಿಕ್ಕಯ್ಯನವರು ಭಗವಂತನ ಕೂಡುವ ಏಳುವ ವಿಚಾರ ನೇರವಾಗಿದೆ. ಅವರು ಹೇಳುತ್ತಾರೆ, ನಾನು ಒಂದೇ ಒಂದು ಗರ್ಭದಲ್ಲಿ ಜನಿಸಿ ಅದರಿಂದ ಉಂಟಾಗಿರುವ ಸಂಸಾರದ ಕಷ್ಟ ಕೋಟಲೆಗಳನ್ನು, ದುಃಖವನ್ನೇ ಸಹಿಸಿಕೊಳ್ಳಲು ಆಗುತ್ತಿಲ್ಲ. ನೀನು ಎಂಬತ್ನಾಲ್ಕು ಲಕ್ಷ ಯೋನಿಗಳಲ್ಲಿ ಜನಿಸಿ ಸಹಿಸಲು ನನ್ನಿಂದ ಸಾಧ್ಯವೇ? ಸಾಧ್ಯವೇ ಇಲ್ಲ. ನಾನು ಏನೂ ತಿಳಿಯದ ಮುಗ್ಧ, ನಾನು ಶಿಶುವಿನಂತೆ, ನನಗೆ ಮಾನಸಿಕವಾಗಿ ನೋವಾಗುತ್ತಿದೆ. ದಯವಿಟ್ಟು ನನ್ನನ್ನು ನಿನ್ನ ಮಗುವಿನಂತೆ ಎತ್ತಿಕೊಂಡು ನನ್ನ ಕಂಬನಿಯನ್ನು ಒರೆಸು, ಮೈದಡವು. ಇದು ನನ್ನ ಕರುಳಿನ ಕೂಗು, ಕರುಳಿನ ಮಾತು, ಹೃದಯದ ನುಡಿ. ಇವುಗಳನ್ನು ಕೇಳಿಸಿಕೋ ಕೇಳಿಸಿಕೋ ಕೇಳಿಸಿಕೊಂಡು ನನ್ನನ್ನು ಆನಂದದಿಂದ ಕಣ್ದೆರೆದು ಮನದೆರೆದು ಅಪ್ಪಿಕೋ ಉಳಿ ಉಮೇಶ್ವರ. ಎಂತಹ ಬೇಡಿಕೆ! ಹೌದು, ಮನುಷ್ಯ ಯಾವಾಗ ಮಗುವಿನ ಮನಸ್ಸಾಗುತ್ತದೋ ಅಲ್ಲಿ ಶುದ್ಧವಾದ ನಿರ್ಮಲವಾದ ಭಕ್ತಿ ಇರುತ್ತದೆ, ಭಗವಂತನಲ್ಲಿ ವಿಶ್ವಾಸವಿರುತ್ತದೆ. ಆಗ ಭಗವಂತನನ್ನು ನಾವು ನಮ್ಮವನೆಂದು ಅವನಲ್ಲಿ ಒತ್ತಾಯ ಮಾಡಬಹುದು, ಕೇಳಬಹುದು, ಖಂಡಿತ ಬೇಡಿಕೊಳ್ಳಬಹುದು. ಹನ್ನೆರಡನೇ ಶತಮಾನದ ಶಿವಶರಣರು ಕರುಣಾಮಯಿಗಳು, ಹೃದಯವಂತರು. ಹಾಗಾಗಿಯೇ ಅವರು ಹೃದಯ ತುಂಬಿದ ನುಡಿಗಳು ಭಕ್ತಿ ಸಂಕುಲಕ್ಕೆ ದಾರಿದೀವಿಗಳಾಗಿವೆ. ಮತ್ತೊಂದು ವಚನವನ್ನು, ವಚನ ವಿಚಾರವನ್ನು ಗಮನಿಸೋಣ. ವಚನ ಹೀಗಿದೆ: ಎಲ್ಲು ದೊರೆ ಸರಸಬಾಡಲೇನು ಭೃಂಗೀಶನೇ, ಸೀಳಿ ಒದೆಯಲೇನೋ ಗಜಾಸುರನೇ, ಹೆಣ್ಣು ಲೀಲೆಯಾಡಲೇನು ಅಂಧಕಾಸುರನೇ, ಮನವನ್ ಅಲ್ಲಾಡಲೇನು ಸಿರಿಯಾಳನೆ, ನೇಣ ತೃಣದೋಪಾದಿ ನಾನು ಎನ್ನನ್ ಇನಿತು ಬಳಲಿಸುವರೆ, ಕರ್ಣಿಸು ಕರುಣಾಕರ ಉಳಿಯುಮೇಶ್ವರ. ಇಲ್ಲಿ ಶರಣ ಚಿಕ್ಕಯ್ಯನವರು ಭೃಂಗೀಶ, ಗಜಾಸುರ, ಅಂಧಕಾಸುರ, ಭಕ್ತ ಸಿರಿಯಾಳ ಇವರುಗಳ ಬಗ್ಗೆ ಉಲ್ಲೇಖಿಸಿದ್ದಾರೆ. ನಾನು ಅವರಂತೆ ಸಾಧಕನಲ್ಲ, ನಾನೊಂದು ಹುಲ್ಲು ಬೆರಕೆ, ದಯಮಾಡಿ ನಿನ್ನ ಕೃಪೆಯನ್ನು ಎನಗೆ ತೋರು ಎಂದು ಭಿನ್ನವಿಸಿಕೊಂಡಿದ್ದಾರೆ. ಇಲ್ಲಿ ನಂದಿ, ಭೃಂಗಿ ಇವರು ಶಿವನ ದ್ವಾರಪಾಲಕರು. ಭೃಂಗಿ ಶಿವನಿಗೆ ತನ್ನ ಹಾಸ್ಯ ಪ್ರಧಾನವಾದಂತಹ ನಾಟ್ಯ ಸೇವೆಯನ್ನು ಸಲ್ಲಿಸಿ ಶಿವನನ್ನ ಸಂತೃಪ್ತಿಗೊಳಿಸುತ್ತಿದ್ದನಂತೆ. ಒಮ್ಮೆ ಭೃಂಗಿಯು ಶಿವನಿಗೆ ಕೈ ಮುಗಿದು ಪಾರ್ವತಿಗೆ ಕೈ ಮುಗಿಯಲಿಲ್ಲವಂತೆ. ಇದನ್ನು ನೋಡಿದಂತಹ ಪಾರ್ವತಿ ಚಂಡಮಾರುತನನ್ನು ಕರೆದು ಅವನನ್ನು ಗಾಳಿಯಲ್ಲಿ ಹಾರಿಸಿಕೊಂಡು ಹೋಗಿಬಿಡು ಎನ್ನುವುದು ಶಾಪವನ್ನು ಕೊಟ್ಟು ಬಿಡುತ್ತಾಳಂತೆ. ಆದರೆ ಶಿವನ ಕೃಪೆಯಿಂದ ಭೃಂಗಿಗೆ ಮತ್ತೊಂದು ಪಾದ ಬಂದು ಚಂಡಮಾರುತ ಅವನನ್ನು ಹೊತ್ತೊಯ್ಯಲಾಗದಂತೆ ಪಾದವನ್ನು ನೆಲಕ್ಕೆ ಒತ್ತಿ ಎತ್ತೊಯ್ಯಲಾಗದಂತೆ ಸ್ಥಿತಿಯನ್ನು ಕಾಪಾಡಿಕೊಂಡನಂತೆ.
ಇದನ್ನೇ ಇಲ್ಲಿ ಚಿಕ್ಕಯ್ಯನವರು ನಾನು ಭೃಂಗಿಯಂತೆ ನಿನ್ನೊಡನೆ ಎಂದರೆ ಶಿವನೊಡನೆ ಸರಸವಾಡಿ ಗೆಲ್ಲಬಲ್ಲಂತಹ ಶಕ್ತಿ ಇದೆಯೇ ಎಂದು ಬಿಡುತ್ತಾರೆ. ಇನ್ನು ಗಜಾಸುರ, ಇವನು ಮಹಿಷಾಸುರನ ಮಗ. ಅನೇಕ ವರಗಳನ್ನು ಪಡೆದು ದೇವತೆಗಳಿಗೆ ಹಿಂಸೆ ಕೊಡುತ್ತಿದ್ದ. ದೇವತೆಗಳ ಮೊರೆಯ ಮೇಲೆ ಖುದ್ದು ಶಿವನೇ ಗಜಾಸುರನ ಮೇಲೆ ಯುದ್ಧಕ್ಕೆ ಬಂದ. ಇದನ್ನು ಕಂಡಂತಹ ಗಜಾಸುರ, ನೀನು ನನ್ನ ಚರ್ಮವನ್ನು ಧರಿಸುವುದಾದರೆ ನಾನು ಈಗಲೇ ಸಾಯಲು ಸಿದ್ಧ ಎಂದ. ಇದನ್ನು ಶಿವ ಒಪ್ಪಿ ಗಜಾಸುರನ ಚರ್ಮವನ್ನು ಹೊದ್ದಿ ಚರ್ಮಾಂಬರನಾದ. ಈ ರೀತಿ ನಾನು ಮಾಡಲು ಸಾಧ್ಯವೇ? ಸಾಧ್ಯವಿಲ್ಲ ಎನ್ನುತ್ತಾರೆ ಚಿಕ್ಕಯ್ಯನವರು. ಇನ್ನು ಅಂಧಕಾಸುರ ಪಾರ್ವತಿಯನ್ನು ಮೋಸಗೊಳಿಸಲು ಶಿವನಂತೆ ವೇಷ ಧರಿಸಿ ಬಂದು ಅದು ಪಾರ್ವತಿಗೆ ತಿಳಿದು ಶಿವನಿಂದ ಸಂಹಾರಗೊಳ್ಳುತ್ತಾನೆ. ಆ ರೀತಿ ನನ್ನಿಂದ ಸಾಧ್ಯವೇ ನಿನ್ನನ್ನು ನೋಡಲು ಎಂದು ಬಿಡುತ್ತಾರೆ ಚಿಕ್ಕಯ್ಯನವರು. ನನಗೆ ಸಾಧ್ಯವಿಲ್ಲ ಎನ್ನುತ್ತಾರೆ. ಇನ್ನು ಭಕ್ತ ಸಿರಿಯಾಳನಂತೆ ಮಗನ ತಲೆಯ ಮಾಂಸ ಬೇಕೆಂದು ಕೇಳಿದರೂ ಕೂಡ ವಿಚಲಿತನಾಗದೆ, ಮನಸ್ಸಿನಲ್ಲಿ ಯಾವುದೇ ಮಗನೆಂಬ ಮಮಕಾರವೇ ಇಲ್ಲದೆ ತಲೆಯನ್ನು ಕತ್ತರಿಸಿ ಉಣಬಡಿಸಿದ. ಅಂಥ ಸಿರಿಯಾಳನ ಭಕ್ತಿ ಎನ್ನೊಳಗಿಲ್ಲ, ಎನ್ನೊಳಗಿಲ್ಲ. ನಾನೊಂದು ಹುಲ್ಲುಗರಿಕೆ, ಎನ್ನನ್ನು ಬಳಲಿಸಿದರಿ, ನನ್ನನ್ನು ಬಳಲಿಸಬೇಡಿ. ನಿಮ್ಮ ಕರುಣಾ ರಸವನ್ನು ಎನ್ನಲ್ಲಿ ಎನ್ನ ಮೇಲೆ ಪ್ರೋಕ್ಷಣೆ ಮಾಡಿ. ನೀವು ಕರುಣಾಕರ, ರಸಸಿಂಧು, ದಯಾನಿಧಿ, ದಯ ತೋರಿಸು ಎಂದು ಬೇಡಿಕೊಳ್ಳುತ್ತಾರೆ. ನಿಜವಾಗಲೂ ಚಿಕ್ಕಯ್ಯನವರು ಭಗವಂತನಲ್ಲಿ ಹೇಗೆಲ್ಲ ಬೇಡಿಕೊಂಡಿದ್ದಾರೆ. ಮತ್ತೊಂದು ವಚನವನ್ನು ಗಮನಿಸೋಣ. ಚಿಕ್ಕಯ್ಯನವರು ಹೇಳುತ್ತಾರೆ, ವಾರಣಾಸಿ ಅವಿಮುಕ್ತಿ ಇಲ್ಲಿಯೇ ಇದ್ದಾನೆ, ಹಿಮದ ಕೇದಾರ ವಿರೂಪಾಕ್ಷ ಇಲ್ಲಿಯೇ ಇದ್ದಾನೆ, ಗೋಕರ್ಣ ಸೇತುರಾಮೇಶ್ವರ ಇಲ್ಲಿಯೇ ಇದ್ದಾನೆ, ಶ್ರೀಶೈಲ ಮಲ್ಲಿನಾಥ ಇಲ್ಲಿಯೇ ಇದ್ದಾನೆ, ಸಕಲ ಲೋಕ ಪುಣ್ಯಕ್ಷೇತ್ರ ಇಲ್ಲಿಯೇ ಇದ್ದಾನೆ, ಸಕಲ ಲಿಂಗ ಉಳಿಯುಮೇಶ್ವರ ತನ್ನಲ್ಲಿ ಇದ್ದಾನೆ. ಎಂತಹ ವಚನ! ನಾವು ದೇವರನ್ನ ಎಲ್ಲಿಯೋ ಹುಡುಕಿಕೊಂಡು ಹೋಗಬೇಕಾಗಿಲ್ಲ, ಈ ಪವಿತ್ರವಾದ ದೇಹದಲ್ಲಿಯೇ ಇದ್ದಾನೆ ಎನ್ನುತ್ತಾರೆ ಚಿಕ್ಕಯ್ಯನವರು. ಅವರು ಹೇಳುತ್ತಾರೆ, ಮುಕ್ತಿಯ ಕ್ಷೇತ್ರವೆಂದು ಹೇಳುವ ವಾರಣಾಸಿ ಅಂದರೆ ಕಾಶಿ, ಅದು ಇಲ್ಲಿಯೇ ಇದೆ ಎನ್ನುತ್ತಾರೆ, ಈ ದೇಹದಲ್ಲಿಯೇ ಇದೆ ಎನ್ನು. ಇನ್ನು ಹಿಮದಿಂದ ಆವೃತವಾದ ಕೇದಾರದಲ್ಲಿರುವ ವಿರೂಪಾಕ್ಷ ದೇವ ಅವನೂ ಕೂಡ ಇಲ್ಲಿಯೇ ಇದ್ದಾನೆ. ಗೋಕರ್ಣ ಕ್ಷೇತ್ರದಲ್ಲಿರುವ ಸೇತುರಾಮೇಶ್ವರ ಅವನೂ ಕೂಡ ಇಲ್ಲಿಯೇ ಇದ್ದಾನೆ. ಹಾಗೆಯೇ ಶ್ರೀಶೈಲದಲ್ಲಿರುವಂತಹ ಮಲ್ಲಿಕಾರ್ಜುನ ಅವನೂ ಕೂಡ ಇಲ್ಲಿಯೇ ಇದ್ದಾನೆ. ಹೀಗೆ ಸಕಲ ಪುಣ್ಯಕ್ಷೇತ್ರಗಳು ಈ ದೇಹವೆಂಬ ಜಗದೊಳಗೆ ಇದ್ದಾವೆ. ಇವೆಲ್ಲವೂ ಇದ್ದಲ್ಲಿ ಉಳಿ ಉಮೇಶ್ವರನು ಇರಬೇಕಲ್ಲವೇ? ಅಂದರೆ ಲಿಂಗ ಭಗವಂತ ಎದ್ದೇ ಇಲ್ಲದೆ ಇದ್ದಾನ ಅಂತ ಕೇಳ್ತಾರೆ. ಎಂತಹ ಮಾತು! ಒಂದೆಡೆ ಹೇಳುತ್ತಾರೆ ಶರಣರು, ಹೃದಯವೇ ಕಾಶಿ, ಶ್ವಾಸದಲ್ಲಿರುವ ಪ್ರಾಣವೇ ವಿರೂಪಾಕ್ಷ, ಕಂಠದಲ್ಲಿರುವ ಧನುವೇ ಸೇತುರಾಮೇಶ್ವರ, ಹಣೆಯದಲ್ಲಿರುವಂತಹ ಬುದ್ಧಿಯೇ ಶ್ರೀ ಮಲ್ಲಿಕಾರ್ಜುನ. ಹೀಗೆ ದೇಹದಲ್ಲಿರುವಂತಹ ಅಂಗಾಂಗಗಳಲ್ಲಿರುವ ರೋಮ ರೋಮಗಳಲ್ಲಿ ಭಗವಂತನ ಪ್ರಭೆ ಅಡಗಿದೆ. ಹಾಗಾಗಿ ಅವನ ಶಕ್ತಿ ಅಡಗಿದೆ. ಈ ದೇಹ ಒಂದು ದೇವಾಲಯ ಇದ್ದ ಹಾಗೆ ಇದನ್ನೇ ಪೂಜಿಸಿ ಧ್ಯಾನಿಸಿ ಸರ್ವಾಂಗಲಿಂಗವಾಗೋಣ ಎನ್ನುತ್ತಾರೆ ವಚನಕಾರರು. ಹೌದು, ಇಂತಹ ದೇಹವನ್ನು ಶರಣ ಚಿಕ್ಕಯ್ಯನವರು ಕಂಡ ಹಾಗೆ ಕಾಣಬೇಕು. ಆಗ ದೇಹ, ಮನ, ಭಾವ, ಮಾತು, ಚಿಂತನೆ ಎಲ್ಲವೂ ಶುದ್ಧಗೊಳ್ಳುತ್ತದೆ. ಕೊನೆಯದಾಗಿ ಅವರು ಹೇಳುತ್ತಾರೆ, ಬಸವಣ್ಣನೇ ಎನಗೆ ಗುರು ಸ್ವರೂಪನಯ್ಯ, ಚನ್ನ ಬಸವಣ್ಣನೇ ಎನಗೆ ಲಿಂಗ ಸ್ವರೂಪನಯ್ಯ, ಸಿದ್ದರಾಮಯ್ಯನೇ ಎನಗೆ ಜಂಗಮ ಸ್ವರೂಪನಯ್ಯ, ಮರುಳ ಶಂಖದೇವರೇ ಎನಗೆ ಪ್ರಸಾದ ಸ್ವರೂಪರಯ್ಯ, ಪ್ರಭುದೇವರೇ ಎನಗೆ ಜ್ಞಾನ ಸ್ವರೂಪರಯ್ಯ. ಇಂತೀವರ ಶ್ರೀಪಾದದಲ್ಲಿ ಉರಿಯುಂಡ ಕರ್ಪೂರದಂತೆ ಅಡಗಿದೆನಯ್ಯ ಉಳಿ ಉಮೇಶ್ವರ, ಇವರಲ್ಲಿ ನಾನು ಅಡಗಿದೆನಯ್ಯ ಉಳಿ ಉಮೇಶ್ವರ. ಎಷ್ಟು ಚೆನ್ನಾಗಿದೆ. ಅವರು ಹೇಳ್ತಾರೆ, ನನಗೆ ಗುರುವಾಗಿ ಬಸವಣ್ಣ ಕಂಡ, ಲಿಂಗವಾಗಿ ಚನ್ನ ಬಸವಣ್ಣ ಕಂಡ, ಜಂಗಮ ಸ್ವರೂಪವಾಗಿ ಸಿದ್ದರಾಮರು ಕಂಡರು, ಪ್ರಸಾದ ಸ್ವರೂಪರಾಗಿ ಮರಳು ಶಂಕರ ದೇವರು ಕಂಡರು, ಜ್ಞಾನ ಸ್ವರೂಪರಾಗಿ ಪ್ರಭುದೇವರು ಕಂಡರು. ಹೀಗೆ ಎಲ್ಲವನ್ನ, ಎಲ್ಲ ಸ್ವರೂಪಗಳನ್ನು ಇಲ್ಲಿಯೇ ಕಂಡು ಅವರ ಶ್ರೀಪಾದದೊಳಗೆ, ಅಂದರೆ ಅವರ ಪಾದದಲ್ಲಿ ಆನು ಬೆರೆತು ಅವರಂತೆ ನಾನಾದೆ. ಅದನ್ನು ಇಲ್ಲಿ ಉರಿಯುಂಡ ಕರ್ಪೂರದಂತ ಅವರಲ್ಲಿ ಅಡಗಿದನಯ್ಯ. ಹೀಗೆ ಹೇಳುವ ಮೂಲಕ ನಾನು ಎಲ್ಲರೊಳಗೆ ಬೆರೆತು ಎಲ್ಲರಂತೆ ಆಗಿ ಉಳಿಯುಮೇಶ್ವರನೆಡೆಗೆ ಸಾಗಿದೆ ಸಾಗಿದೆ ಎನ್ನುವ ಮೂಲಕ ಇಂದಿನ ವಚನ ವಿಚಾರಧಾರೆಯನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.